Karkala ದಲ್ಲಿ ಎದ್ದಿದ್ದ ಪರಶುರಾಮ ಮೂರ್ತಿಯ ವಿವಾದ ಹೊಸ ಸ್ವರೂಪ ಪಡೆದಿದೆ. ಬಿಜೆಪಿ ನಾಯಕರು ಕಂಚಿನ ಮೂರ್ತಿ ಅಂದ್ರು, ಕಾಂಗ್ರೆಸ್ ಫೈಬರ್ ಅಂದಿತ್ತು. ಆದ್ರೀಗ ಪೊಲೀಸರು ಸಲ್ಲಿಸಿದಂತಹ ಚಾರ್ಜ್ ಶೀಟ್ನಲ್ಲಿ ಅಸಲಿ ಸತ್ಯ ರಿವೀಲ್ ಆಗಿದೆ.
ಕಂಚಲ್ಲ, ಫೈಬರ್ ಅಲ್ಲ, ಬಯಲಾಯ್ತು ಹಿತ್ತಾಳೆ ರಹಸ್ಯ. ಖಾಕಿ ಚಾರ್ಜ್ ಶೀಟ್ನಲ್ಲಿತ್ತು ಥೀಮ್ ಪಾರ್ಕ್ ಅಸಲಿ ಬಣ್ಣ. ಉಡುಪಿ ಜಿಲ್ಲೆಯ Karkala ಎಂದಾಕ್ಷಣ ಅದೆಷ್ಟೋ ಪ್ರವಾಸಿ ತಾಣಗಳು ಬಂದು ಹೋಗ್ತಾವೆ. ಬಾಹುಬಲಿ ಬೆಟ್ಟ, ಚತುರ್ಮುಖ ಬಸದಿ, Karkala ಕೋಟೆ, ರಾಮಸಮುದ್ರ ಕೆರೆ, ಹೀಗೆ ಸಾಕಷ್ಟು ಟೂರಿಸಂ ಸ್ಥಳಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತವೆ. ಇಂತಹ ಪ್ರವಾಸಿ ತಾಣಗಳ ಸಾಲಿಗೆ ಎರಡು ವರ್ಷದ ಹಿಂದೆ ಪರಶುರಾಮನ ಥೀಮ್ ಪಾರ್ಕ್ ಸಹ ಸೇರಿತ್ತು. ಬೈಲೂರಿನ ಸಮೀಪದಲ್ಲಿರುವ ಉಮಿಕಲ್ಲು ಬೆಟ್ಟದಲ್ಲಿ ಈ ಥೀಮ್ ಪಾರ್ಕ್ ತಲೆಗೆತ್ತಿ ನಿಂತಿತ್ತು. ಆದರೆ ಕೆಲವೇ ದಿನಗಳಲ್ಲಿ ಪರಶುರಾಮನ ಮೂರ್ತಿ ಭಿನ್ನವಾಗಿತ್ತು. ಇಲ್ಲಿಂದಲೇ ನೋಡಿ ವಿವಾದ ಸೃಷ್ಟಿಯಾಗಿದ್ದು. ಬಿಜೆಪಿಯವರು ಕಂಚಿನ ಮೂರ್ತಿ ಅಂದ್ರೆ ಕಾಂಗ್ರೆಸ್ನವರು ಫೈಬರ್ ಅಂತಿದ್ರು. ಥೀಮ್ ಪಾರ್ಕ್ ಹೆಸರಲ್ಲೂ ಭಾರೀ ದುಡ್ಡು ಹೊಡೆದಿದ್ದಾರೆ ಅಂತ ಕಾಂಗ್ರೆಸ್ ಮುಗಿಬಿದ್ದಿತ್ತು. ಇದೀಗ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದು ಅಸಲಿ ಕಥೆ ಬಟಾ ಬಯಲಾಗಿದೆ. ಕಂಚು ಅಲ್ಲ, ಫೈಬರ್ರು ಅಲ್ಲ, ಹಿತ್ತಾಳೆ ಅನ್ನೋದು ರಿವೀಲ್ ಆಗಿದೆ. ಥೀಮ್ ಪಾರ್ಕ್ ಅನ್ನೋದು ಮಾಜಿ ಸಚಿವ ಸುನೀಲ್ ಕುಮಾರ್ ರವರ ಕನಸಿನ ಕೂಸು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಗಿನ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಪರಶುರಾಮನ ಥೀಮ್ ಪಾರ್ಕ್ ಉದ್ಘಾಟನೆ ಮಾಡಿದ್ರು. ಯಾವಾಗ ಕಂಚು ಫೈಬರ್ ಅನ್ನೋ ಕಳಂಕ ಅಂಟಿಕೊಳ್ತೋ ಪ್ರವಾಸಿ ತಾಣಕ್ಕೆ ದೊಡ್ಡ ಹೊಡೆತ ಕೊಟ್ಟಿತ್ತು.
ಉಮಿಕಲ್ ಬೆಟ್ಟದ ಮೇಲೆ ನಿರ್ಮಾಣಗೊಂಡಿರುವ ಪರಶುರಾಮನ ಪ್ರತಿಮೆ ಅದು ಕಂಚಿನದ್ದು ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಅದರ ಜೊತೆಯಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ ಕೃಷ್ಣನಾಯಕ್, ನಿರ್ಮಿತಿ ಕೇಂದ್ರದ ಅರುಣ್ ಮತ್ತು ಇನ್ನೊಬ್ಬರ ಇಂಜಿನಿಯರ್ನ ಮೂರು ಜನರ ವಿರುದ್ಧ ವಂಚನೆ, ಒಳಸಂಚು, ನಂಬಿಕೆ ದ್ರೋಹ ಮತ್ತು ಸಾಕ್ಷಿನಾಶ ಈ ಮೂರು ಗಂಭೀರವಾದ ಆರೋಪಗಳನ್ನು ಹೊರಿಸಿ ಅವರ ಮೇಲೆ ಕೇಸು ದಾಖಲು ಮಾಡಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದೇವೆ.
ಸುದೀರ್ಘ ತನಿಖೆ ನಡೆಸಿದ ಪೊಲೀಸರು ಹಾಗೂ ತಜ್ಞರು ಅಸಲಿ ಸತ್ಯ ಬಯಲಿಗೆಳೆದಿದ್ದಾರೆ. ಮೂರ್ತಿ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು ಅನ್ನೋ ವರದಿ ನೀಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಶಾಸಕ ಸುನೀಲ್ ಕುಮಾರ್, ಥೀಮ್ ಪಾರ್ಕ್ ವಿರುದ್ಧ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡಿದ್ರು ಅಂತ ಹರಿಹಾಯ್ದ್ರು.
ಪರಶುರಾಮ ಥೀಮ್ ಪಾರ್ಕಿನ ಕುರಿತಂತೆ ಕಾಂಗ್ರೆಸ್ಸು ನಿರಂತರವಾಗಿ ಮಾಡ್ತಾ ಇದ್ದಂತಹ ಆರೋಪ ಇವತ್ತು ಸುಳ್ಳಾಗಿರುವಂಥದ್ದು ಚಾರ್ಜ್ ಶೀಟಿನ ಮುಖಾಂತರ ನಿನ್ನೆ ಗೊತ್ತಾಗಿದೆ. Karkala ಕಾಂಗ್ರೆಸ್ಸಿನ ಆರೋಪಗಳನ್ನ ವಿಮರ್ಶೆ ಮಾಡದೆ, ಚರ್ಚೆ ಮಾಡದೆ ರಾಜ್ಯದ ಕಾಂಗ್ರೆಸ್ ನಾಯಕರು, ಮಂತ್ರಿಗಳೆಲ್ಲರೂ ಕೂಡ ವಿನಾಕಾರಣ ಸುಳ್ಳು ಕಟ್ಟು ಕಟ್ಟುಕತೆಗಳನ್ನ ಸೃಷ್ಟಿಸುವಂತ ಪ್ರಯತ್ನಕ್ಕೂ ಕೂಡ ಇದು ಸೋಲಾಗಿದೆ ಅಂತ ನಾನು ಅನ್ಕೊಳ್ತೇನೆ.
ಒಟ್ನಲ್ಲಿ ಪರಶುರಾಮನ ಮೂರ್ತಿ ವಿವಾದಕ್ಕೆ ತೆರೆ ಬಿದ್ದಿದ್ದು. ಕಂಚಿನ ಮೂರ್ತಿ ಅಂತ ಅಬ್ಬರಿಸಿದ್ದ ಬಿಜೆಪಿ ನಾಯಕರು ತಣ್ಣಗಾಗಿದ್ದಾರೆ. ಫೈಬರ್ ಮೂರ್ತಿ ಅಂತ ಆರೋಪಗಳ ಸುರಿಮಳೆಗೈದಿದ್ದ ಕಾಂಗ್ರೆಸ್ಸಿಗರು ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ ಪರಶುರಾಮನ ಮೂರ್ತಿ ಮತ್ತೆ ಪುನರ್ನಿರ್ಮಾಣ ಆಗತ್ತಾ ಕಾದು ನೋಡಬೇಕು. Ganesh Saibrakatte, news eighteen, Udupi.